ಕರಗಕ್ಕೆ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ರಸ್ತೆ ರಸ್ತೆಯಲ್ಲೂ ಇದೆ ಕಣ, ಎಲ್ಲ ರಸ್ತೆಯಲ್ಲೂ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ ಪ್ರಸಾದಕ್ಕೆ ರಾತ್ರಿನೇ ಎಲ್ಲರಿಗೂ ನೀರಿಂದ ನೋಡಿ, ಕುಡಿಯೋ ನೀರಿಂದ.
ಎಷ್ಟು ಗಂಟೆಗೆ? ಅಲ್ಲ, ವಿಡಿಯೋ ತೆಗಿಯಕ್ಕೆ ಬರೋಕ್ಕೆ.
Mineral water.
Video ತೆಗಿಯಕ್ಕೆ ಬರೋಕ್ಕೆ.
ಕರೋನಾ ಬಂದಾಗಿಂದ ಆರೋಗ್ಯಕ್ಕೆ ತುಂಬ ಪ್ರಾಮುಖ್ಯತೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಇಲ್ಲಿ ಊಟ ಪ್ರಸಾದ ಎಲ್ಲ ಕೊಡೋದು?
ಅಡುಗೆಗೆ.
8:30.
ಕ್ಯಾನ್ಗಳಲ್ಲಿರೋ ಅಡುಗೆ ಅಡುಗೆಗೆ ಉಪಯೋಗಿಸೋದು ನೀರಂತವ್ರು.
ವಿಡಿಯೋ ತೆಗಿಯಕ್ಕೆ ಬರೋಕ್ಕೆ. ಯೂಟ್ಯೂಬ್ಗೆ.
ರಸ್ತೆ ರಸ್ತೆಯಲ್ಲೂ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಪಕ್ಕದಲ್ಲೇ ಇರೋ ದರ್ಗಾ. ಪ್ರತಿಯೊಂದು ರಸ್ತೆಯಲ್ಲೂ ಕರಗದ ಸಂಭ್ರಮ, ಅಡುಗೆ ಮಾಡೋ ಜನರು. ಇಡೀ ರಾತ್ರಿ ಇಡೀ ಊರು ಮಲಗೋದೇ ಇಲ್ಲ ಕರಗದ ದಿನ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಜನ ಇರ್ತಾರೆ.
ಯೂಟ್ಯೂಬ್ಗೆ, ಯೂಟ್ಯೂಬ್ಗೆ.
ಪ್ರತಿ ರಸ್ತೆಯಲ್ಲೂ ಅಡುಗೆ ಮಾಡೋ ಜನ, ಪಾತ್ರೆಗಳು. ಇಲ್ಲಿ ಭಕ್ತರಿಗೆ ಪಲಾವು, ಟೊಮೆಟೊ ಬಾತು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಈ ಥರ. ಹಸಿಮೆಣ್ಸಿನ್ಕಾಯಿ ಎಷ್ಟು ಹಾಕಿದ್ದಾರೆ ಅಂದರೆ ಗ್ರೈಂಡರ್ ಒಳಗೆ ಒಂದು 8 kg tomato. Vegetable ಪಲಾವ್ಗೆ ರೆಡಿ ಮಾಡ್ತಾ ಇದ್ದಾರೆ. ರಸ್ತೆ ರಸ್ತೆಯಲ್ಲೂ ಇದೇ ಥರ ಇದೆ. ಹಬ್ಬ ಅಂದರೆ ನಮ್ಮ ಕರಗನೇ. ಪ್ರತಿ ರಸ್ತೆಯಲ್ಲೂ ಇದೇ ಥರ ಇದೆ. ಹಬ್ಬದ ವಾತಾವರಣ ರಸ್ತೆ ರಸ್ತೆಯಲ್ಲೂ ಎಷ್ಟು ಚೆನ್ನಾಗಿದೆ ಕರಗದ ಸಂಭ್ರಮ ನೋಡಿ. ವೀರಕುಮಾರ್ ಅವರು ಹೋಗ್ತಾ ಇದ್ದಾರೆ ಕತ್ತಿ ತಗೊಂಡು ಅವ್ರವ್ರ ಮನೆಗಳಿಂದ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಎಲ್ಲ ಮನೆ ಮುಂದೆ ರಂಗೋಲಿ. ಹಬ್ಬ ಅಂದರೆ ನಮ್ಮ ಕರಗ ಅಂತಲೇ ಅನ್ಬೇಕು ಬೇರೆ ಎಲ್ಲದಕ್ಕಿಂತ. ಇಂಥ ಸಂಭ್ರಮ ನಾನು ಮೊದಲನೇ ಸಲ ನನ್ನ ಜೀವನದಲ್ಲಿ ನೋಡಿದ್ದು. ರಸ್ತೆ ರಸ್ತೆಯಲ್ಲಿದ್ದಾರೆ ಜನ, ಎಷ್ಟು ಕೇರ್ ತಗೊಂಡು ಮಾಡ್ತಾರೆ.
ಸರ್ದಾರ ಹತ್ರನೇ ಕುಡಿಯೋ ನೀರು. ರಾತ್ರಿಲಿ ಬರೋ ಭಕ್ತಾದಿಗಳಿಗೆ ಟೊಮೆಟೊ ಬಾತ್ ಕೊಟ್ಟು, ರಾತ್ರಿ 1 ಗಂಟೆ ಇರಬೇಕು, 12:30 1 ಗಂಟೆ. ಕುಡಿಯೋ ನೀರು, ಟಿಫನ್. ಇದು ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಸಿಗೋ ರಸ್ತೆಗಳು. ಪ್ರತಿ ರಸ್ತೆಯಲ್ಲೂ ಇದೇ ರೀತಿ. ನಾನು ಮೊದಲನೇ ಸಲ ನೋಡಿದ್ದು ನನ್ನ ಜೀವನದಲ್ಲಿ. ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನಾನು ಯಾವತ್ತೂ ನೋಡೇ ಇರಲಿಲ್ಲ. ಭಾರಿ ಖುಷಿ ಆಯ್ತು ಇಷ್ಟು ಸಂಭ್ರಮದಿಂದ ಕರಗ ಆಚರಿಸೋದು ನೋಡಿ. ರಾತ್ರಿ ಬರೋ ಭಕ್ತಾದಿಗಳಿಗೆ ಊಟ ಕೊಡ್ತಾ ಇದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಪ್ರತಿ ರಸ್ತೆಯಲ್ಲೂ ಇದೇ ರೀತಿ ಪ್ರಸಾದ ಕೊಟ್ಟು, ಹಸಿವೆ ಆದರೆ ಹೋಗೋಕ್ಕಲ್ಲೆಲ್ಲ ಹೋಟೆಲ್ಗಳು ಇಲ್ಲ. ಕುಡಿಯೋಕ್ಕೆ ಒಳ್ಳೆ ಶುದ್ಧವಾದ ಮಿನರಲ್ ವಾಟರು, ಟೊಮೆಟೊ ಬಾತು, ಪಲಾವು ಎಲ್ಲ ಕಡೆ ಪ್ರತಿ ಒಂದು ರಸ್ತೆಯಲ್ಲೂ ಮಾಡಿದ್ದಾರೆ. ನೋಡೋಕ್ಕೆ ಒಂದು ಸಂಭ್ರಮ, ಸಂತೋಷ. ನೋಡಿ, ರಸ್ತೆ ರಸ್ತೆಯಲ್ಲೂ.
ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು?
ನೇರವಾಗಿ ನೋಡ್ಬೇಕು.
ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ?
ಅಷ್ಟು ಸುಂದರವಾಗಿತ್ತು ಪ್ರತಿ ರಸ್ತೆಯಲ್ಲೂ. ಕರಗದ ಸಂಭ್ರಮ ನೇರವಾಗಿ ನೋಡೇನೆ ಕಣ್ ತುಂಬ್ಕೋಬೇಕು, ಅಷ್ಟು ಸುಂದರ. ಗಣೇಶ, ಬನ್ನಿ ನೀವು ನೋಡಿ. ಹಬ್ಬ ಅಂದರೆ ಇದು ಕಣ್ರಿ.